Hi friends, welcome back to Sneha-Sangama Kannada channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ, ಖುಷಿಯಾಗಿದ್ದೀರಿ, ಆರೋಗ್ಯವಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ಮತ್ತು ನೀವು ಯಾವಾಗಲೂ ತುಂಬ ಚೆನ್ನಾಗಿರಬೇಕು ಅಂತ ಹೇಳಿ ಹಾರೈಸ್ತೀನಿ. ಮತ್ತು ಈ ದಿನ ಈ ಒಂದು ವಿಡಿಯೋದಲ್ಲಿ ವಾಚನ ಮಾಡ್ತಿರುವಂತಹ ಒಂದು ತಮಿಳು ತಲೆಗಳ ನಡುವೆ ಕೃತಿಯಲ್ಲಿರುವಂತಹ ಪುರಂದರದಾಸರ ಪುಣ್ಯ ವಿಶೇಷ ಈ ಒಂದು ಲೇಖನವನ್ನು ವಾಚನ ಮಾಡ್ತಾ ಇದ್ದೀನಿ. ಇಲ್ಲಿ ತಮಿಳರು ಹೇಗೆ ಕನ್ನಡವನ್ನು ಉಚ್ಚಾರಣೆ ಮಾಡ್ತಾರೆ ಅಂತ ಹೇಳಿ ತುಂಬ ಚೆನ್ನಾಗಿ ವಿವರಿಸಿದ್ದಾರೆ. ಹಾಸ್ಯಭರಿತವಾಗಿದೆ. ನಾನು ಸಾಮಾನ್ಯವಾಗಿ ಹಾಸ್ಯಭರಿತವಾದಂತಹ ಲೇಖನಗಳನ್ನೇ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಸಾಕಷ್ಟು ಸಮಸ್ಯೆಗಳು, ನೋವುಗಳು ಇದೆಲ್ಲ ದೈನಂದಿನ ಜೀವನದಲ್ಲಿ ಇದ್ದೇ ಇರುತ್ತೆ. ಅದನ್ನು ಹೊರತುಪಡಿಸಿ ಸಾಹಿತ್ಯದಿಂದ ನಾವು ಹೇಗೆ ಸಂತೋಷವನ್ನು ನಮ್ಮದಾಗಿಸ್ಕೊಳ್ಬಹುದು, ಎಲ್ಲ ನೋವುಗಳನ್ನು ದುಃಖವನ್ನು ಮರೆತು ಮನಸ್ಸನ್ನು ಹಗುರವಾಗಿಸ್ಕೊಳ್ಬಹುದು ಅನ್ನೋದನ್ನು ಇಂತಹ ಲೇಖನಗಳನ್ನು ಓದಿದಾಗ ಅಥವಾ ಕೇಳಿದಾಗ ನಮಗೆ ಅನುಭವಕ್ಕೆ ಬರುತ್ತೆ. ಮತ್ತು ಇಲ್ಲಿ ಒಂದು ಭಾಷೆಯ ಉಚ್ಚಾರಣೆಯಿಂದ ಏನಾದರೂ ಆಭಾಸವಾದಾಗ ಅಲ್ಲಿ ಹೇಗೆ ಹಾಸ್ಯ ಉತ್ಪತ್ತಿ ಆಗುತ್ತೆ ಅನ್ನೋದನ್ನು ಅನುಭವಿಸೋದಷ್ಟೇ ಈ ಒಂದು ವಾಚನದ ಉದ್ದೇಶ. ಇಲ್ಲಿ ಯಾರನ್ನು ಆಡ್ಕೊಳ್ಳುವಂತಹ, ಅಪಹಾಸ್ಯ ಮಾಡುವಂತಹ ಯಾವ ದುರುದ್ದೇಶವೂ ಸಹ ಇಲ್ಲ. ಅಲ್ಲಿ ಉಂಟಾಗುವಂತಹ ಹಾಸ್ಯವನ್ನು ನಾವು ಅನುಭವಿಸಿ ಸಂತೋಷ ಪಡೋದಷ್ಟೇ ಉದ್ದೇಶವಾಗಿದೆ. ಬಹುಶಃ ಲೇಖಕರ ಉದ್ದೇಶವೂ ಸಹ ಅದೇ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ನಾನಂತೂ ಈ ಒಂದು ಲೇಖನವನ್ನು ಓದಬೇಕಾದ್ರೆ ತುಂಬ ನಕ್ಕಿದ್ದೀನಿ. ನೀವು ಕೂಡ ನಗೋದ್ರಲ್ಲಿ ಯಾವ ಸಂಶಯವೂ ಸಹ ಇಲ್ಲ. ಸಾಕಷ್ಟು ನಗುವಿನೊಂದಿಗೆ ನಿಮ್ಮ ಈ ವೀಕೆಂಡ್ ದಿನವನ್ನು ಸಂಪನ್ನವಾಗಿಸ್ಕೊಳ್ಬಹುದು. ಹಾಗಾಗಿ ವಿಡಿಯೋವನ್ನು ಸಂಪೂರ್ಣವಾಗಿ ಆಲಿಸಿ, ಸಾಹಿತ್ಯಾಸಕ್ತರಿಗೆ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನು ಯಾವ ಕೃತಿಯ ವಾಚನವನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಿ ಅಂತ ಹೇಳಿ ತಿಳಿಸಿ. ಹಾಗಲ್ಲದೆ ಹೊಸದಾಗಿ ನನ್ನ ಚಾನೆಲ್ಗೆ ಭೇಟಿ ಕೊಟ್ಟಿದ್ದರೆ ನಾನು ವೀಣಾ, ನನ್ನ Sneha-Sangama kannada ಚಾನೆಲ್ನ ಮೂಲಕ ಜೀವನದ ವಿವಿಧ ಆಯಾಮಗಳನ್ನು ಕುರಿತಾದಂತಹ ವಿಡಿಯೋಗಳನ್ನು ನನ್ನ ಸಹೃದಯ ಸ್ನೇಹ ಬಳಗದೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಹಾಗಾಗಿ ನೀವು Sneha-Sangama kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ನನ್ನ ಸ್ನೇಹ ಬಳಗವನ್ನು ಸೇರಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಓಕೆ, ಈಗ ಡಾಕ್ಟರ್ ಬಿ ಜಿ ಎಲ್ ಸ್ವಾಮಿಯವರು ತಮ್ಮ ಅನುಭವವನ್ನು ಹೇಳ್ತಾ ಹೋಗ್ತಾರೆ. ಅವರು ಒಂದು ಯೂನಿವರ್ಸಿಟಿ ಪ್ರೊಫೆಸರ್ ಆಗಿದ್ದಾಗ ಅಲ್ಲಿ ಪುರಂದರದಾಸರ ಪುಣ್ಯ ದಿನವನ್ನು ಹೇಗೆ ಆಚರಿಸಲಾಯಿತು, ಅಲ್ಲಿ ಏನೇನು ನಡೀತು ಅಂತ ಹೇಳಿ ಅವರು ವಿವರಿಸ್ತಾ ಹೋಗ್ತಾರೆ. ಅದನ್ನು ನೀವು ಕೇಳ್ತಾ ಹೋಗಿ ಮತ್ತು ಅದನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ. ಆಗ ತುಂಬ ಚೆನ್ನಾಗಿ ನಿಮಗೆ ನಗು ಉಕ್ಕಿಸುವಂತಹ ಸನ್ನಿವೇಶಗಳು ಸಿಗುತ್ತೆ. ಓಕೆ, ಈಗ ವಾಚನವನ್ನು ಪ್ರಾರಂಭಿಸೋಣವೇ. ಕನ್ನಡ ಸಾಹಿತ್ಯ ಪರಿಷತ್ತಿನ ಆಶ್ರಯದಲ್ಲಿ ನಡೆದ ವಸಂತ ಸಾಹಿತ್ಯೋತ್ಸವ ಸಂದರ್ಭವೊಂದರಲ್ಲಿ ಬಿ.ಎಂ. ಶ್ರೀಕಂಠಯ್ಯನವರು ಕನ್ನಡದ ಅಕ್ಷರಮಾಲೆಯಲ್ಲಿರುವ ಅಕ್ಷರಗಳ ಸಂಖ್ಯೆ ಕಡಿಮೆಯಾಗಬೇಕು, ಒತ್ತಕ್ಷರಗಳು ತೊಲಗಬೇಕು, ಹೊಟ್ಟೆ ಸೀಳುಗಳು, ಅನುಸ್ವಾರ ವಿಸರ್ಗಗಳು ನಾಶವಾಗಬೇಕು. ಆಗ ಕನ್ನಡ ಬರವಣಿಗೆ ಮಣಿ ಮಣಿ ಪೋಣಿಸಿದಂತೆ ಸಾಲು ಸಾಲಾಗಿ ಅಂದವಾಗಿ ಕಾಣಿಸುತ್ತದೆ ತಮಿಳಿನಲ್ಲಿರುವಂತೆ ಎಂಬ ವಾದವನ್ನು ಮುಂದಿಟ್ಟು ಕನ್ನಡದ ಬಾವುಟವನ್ನು ಹಾರಿಸಿದರು. ಅದೇ ಸುಮಾರಿನಲ್ಲಿ ಅದೇ ಪರಿಷತ್ತಿನ ಪಕ್ಕದಲ್ಲಿರುವ ಸಂಸ್ಕೃತ ಪಾಠಶಾಲೆಯಲ್ಲಿ ಬಿ.ಎಂ. ಶಿವರಾಮಯ್ಯನವರು ಕನ್ನಡ ವರ್ಣಮಾಲೆಯ ದೊಡ್ಡ ಪಟವನ್ನು ಗೋಡೆಗೆ ತೂಗು ಹಾಕಿ ಅದರೆದುರು ನಿಂತು, ಆಹಾಹಾ, ನಮ್ಮ ತಾಯ್ನುಡಿಗೆ ಎಷ್ಟೊಂದು ಅಕ್ಷರಗಳು, ಓಹೋಹೋ, ದೇವಭಾಷೆಯ ಪ್ರತೀಕ, ಈ ವಿಪುಲವಾದ ವರ್ಣಮಾಲೆಯಿಂದಲ್ಲವೇ ನಮ್ಮ ಕನ್ನಡ ಬೆಳೆದದ್ದು, ಬೆಳೆಯುತ್ತಿರುವುದು. ಇಂಗ್ಲಿಷ್ ಭಾಷೆಯಲ್ಲಿ ಕೇವಲ 26 ಅಕ್ಷರಗಳು, ತಮಿಳಿನಲ್ಲಿ 29 ಅಕ್ಷರಗಳು, ನಮ್ಮ ಕನ್ನಡ, ಆಹಾ ನಮ್ಮ ಕನ್ನಡ 56 ಅಕ್ಷರಗಳು ಎಂದು ಕುಣಿದಾಡಿದರು. ಶ್ರೀಕಂಠಯ್ಯನವರ ಒಲವು ತಮಿಳಿನ ಕಡೆ, ಶಿವರಾಮಯ್ಯನವರ ಒಲವು ಸಂಸ್ಕೃತದ ಕಡೆ. ಈ ಎರಡೂ ಪಕ್ಷಗಳ ವಾದ ವಿವಾದಗಳನ್ನು ಕೇಳಿದ ನಮಗೆ, ಅಂದರೆ ಕಾಲೇಜಿನಲ್ಲಿ ಓದುತ್ತಿದ್ದ ವಿದ್ಯಾರ್ಥಿಗಳಿಗೆ, ಯಾವುದು ಸರಿ ಯಾವುದು ಸರಿಯಲ್ಲ ಎಂಬ ವಿವೇಚನೆಯಿಲ್ಲ. ಶ್ರೀಕಂಠಯ್ಯನವರು ನಮಗೆ ವಿದ್ಯಾಗುರುಗಳಾದ್ದರಿಂದ ಅವರ ವಾದವೇ ಸರಿ ಎಂದು ಆಗ ಅನಿಸಿತ್ತು. ತಮಿಳುನಾಡಿಗೆ ಬಂದು ನೆಲೆಸಿದ ಮೇಲೆ ನನ್ನ ಅಭಿಪ್ರಾಯ ಪೂರ್ವ ಪಶ್ಚಿಮಗಳಷ್ಟು ಬದಲಾಯಿತು. ತಮಿಳು ಅಕ್ಷರಗಳ ಬರವಣಿಗೆಯು ಅಚ್ಚು ಮುತ್ತಿನಂತಿರುವುದು ನಿಜ. ಆದರೆ ತಮಿಳು ವರ್ಣಮಾಲೆಗೊಂದು ತೀರಿಸಲಾಗದ ಕೊರತೆ ಇದೆ. ತಮಿಳು ಅಕ್ಷರಗಳಲ್ಲಿ ತಮಿಳನ್ನು ಮಾತ್ರ ಬರೆಯಬಹುದೇ ಹೊರತು ಬೇರಾವ ಭಾಷೆಯನ್ನು ಸ್ಫುಟವಾಗಿ ಬರೆದು ಸ್ವಚ್ಛವಾಗಿ ಉಚ್ಚರಿಸಲಾಗದು. ಸ್ವಚ್ಛವಾಗಿ ಉಚ್ಚರಿಸಲಾಗದು ಎಂಬುದನ್ನು ಚುವಚ್ಚವಾಕಿ ಉಚಚ್ರಚಿಸಲಾಕತು ಎಂದೇ ಬರೆಯಬೇಕಾಗುತ್ತದೆ. ವರ್ಗಾಕ್ಷರಗಳಲ್ಲಿ ನಡುವಿನ ಮೂರು ಅಕ್ಷರಗಳು ಲೋಪವಾಗಿರುವುದರಿಂದ ವಿಪರೀತ ತೊಂದರೆಗಳು. ಉದಾಹರಣೆಗೆ ಕುರಿ, ಗರಿ, ಖರ್ಚು, ಘರ್ಷಣೆ ಎಂಬ ಮಾತುಗಳನ್ನು ಬರೆಯುವಾಗ ಮೊದಲನೇ ಅಕ್ಷರ ಕ ಕಕಾರದಿಂದಲೇ ಆರಂಭವಾಗುತ್ತದೆ. ಕರಿ, ಕರಿ, ಕರ್ ಚು, ಕರ್ ಚಣೆ, ಶ ಶ ಸ ಹ ಅಕ್ಷರಗಳಿಲ್ಲದ್ದರಿಂದ ಮೊದಲನೆಯ ಮೂರು ಅಂದರೆ ಚಕಾರದಿಂದಲೂ ಕೊನೆಯದು ಅಕಾರದಿಂದಲೂ ರಂಜಿತವಾಗುತ್ತದೆ. ಉದಾಹರಣೆಗೆ ಶರ್ಮ ಅನ್ನೋದು ಚರ್ಮ ಆಗುತ್ತೆ, ಷಣ್ಮುಖ ಅನ್ನೋದು ಚಣ್ಮುಖ ಆಗುತ್ತೆ, ಸಂಕಟ ಅನ್ನೋದು ಚಂಕಟ ಆಗುತ್ತೆ, ಹರಿ ಅನ್ನೋದು ಅರಿ ಆಗುತ್ತೆ. ತ ದಗಳ ಸ್ಥಾನಪಲ್ಲಟಗಳು, ಕ ಗ ಸ್ಥಾನಪಲ್ಲಟಗಳು ಅನಿವಾರ್ಯ. ಪದ್ಮ ಎಂಬ ಮಾತನ್ನು ಪತು ತುಮ ಎಂದು ಬರೆದು ಬದ್ಮ ಎಂದು ಉಚ್ಚರಿಸುತ್ತಾರೆ. ಪೂರಿ ಬೂರಿ ಆಗುತ್ತದೆ, ಬಾಲ ಪಾಲ ಆಗುತ್ತದೆ, ಕಾಲ ಗಾಲ ಆಗುತ್ತದೆ. ಮಹಾಪ್ರಾಣಾಕ್ಷರಗಳ ಉಚ್ಚಾರಣೆಯಂತೂ ಇಲ್ಲವೇ ಇಲ್ಲ. ಗ್ರಂಥಾಕ್ಷರಗಳನ್ನು ಉಪಯೋಗಿಸಿಕೊಂಡು ಈ ನ್ಯೂನತೆಗಳನ್ನು ನಿವಾರಿಸಿಕೊಳ್ಳುವುದು ಸಾಧ್ಯವಾಗಿದೆಯಾದರೂ ಅಪ್ಪಟ ತಮಿಳು ಭಾಷಾ ಪ್ರೇಮಿಗಳು ಒಪ್ಪುವುದಿಲ್ಲ. ಭಾಷಾ ಸಂಕ್ರಮಣದಿಂದ, ಅದು ಆರ್ಯರ ಸಂಸ್ಕೃತದಿಂದ ಸೂತಕವಾಗಗೊಡರು. ನಮ್ಮ ಕಾಲೇಜಿನ ಉಪಾಂಗಗಳಲ್ಲೊಂದಾದ ಸಂಗೀತ ಕಲಾ ಸಂಘ ಆ ವರ್ಷ ಸಂಗೀತಾಚಾರ್ಯರ ಜನ್ಮದಿನಗಳನ್ನು ಪುಣ್ಯತಿಥಿಗಳನ್ನು ಆಚರಿಸಬೇಕೆಂದು ನಿರ್ಣಯ ಮಾಡಿತು. ಮೊದಲನೇ ಮೀಟಿಂಗಿನಲ್ಲೇ 100 ತಕರಾರುಗಳು ಎದುರಾದವು. ಮುತ್ತುಸ್ವಾಮಿ ದೀಕ್ಷಿತರು, ಶ್ಯಾಮಶಾಸ್ತ್ರಿಗಳು, ತ್ಯಾಗರಾಜರು, ಸ್ವಾತಿ ತಿರುನಾಳರು ಎಂದು ಪಟ್ಟಿ ಮಾಡುತ್ತಿದ್ದಾಗ ಸಂಗೀತ ಎಂದರೆ ಸಂಸ್ಕೃತ ಮತ್ತು ತೆಲುಗು ಎಂದು ಹೇಗೆ ತಾನೇ ಅರ್ಥ ಮಾಡಲಾಗುತ್ತದೆ? ತಮಿಳನ್ನು ಕೈಬಿಟ್ಟು ಬಿಡುವುದು ಸರಿಯೇ, ನ್ಯಾಯವೇ ಎಂಬ ಆಕ್ಷೇಪಣೆಗಳು ಎದ್ದಿತು. ತಮಿಳಿಗೆ ಯಾರ ಹೆಸರನ್ನು ಸೂಚಿಸುತ್ತೀರಿ ಎಂದೆ. ಬಹಳ ಯೋಚನೆ ಮಾಡಿ ನಮ್ಮ ತೇವಾರ ಕರ್ತೃಗಳಿದ್ದಾರಲ್ಲ ಹಾಕಿ, ನಮ್ಮ ತಿರುಜ್ಞಾನ ಸಂಬಂಧರನ್ನು ಹಾಕಿ ಎಂದು ಶೈವನೊಬ್ಬ ತಗಾದೆ ಮಾಡಿದ. ಅದು ಲೇಸು ಎಂದು ನನಗನ್ನಿಸದು. ಪುನಃ ಪುನಃ ಶಿವನ ಕೊಂಡಾಟ ಮಾಡಿದ್ದಾರೆ. ಬೇರೆ ಯಾರನ್ನಾದರೂ ಹಾಕಿ, ನಮ್ಮ ತಿರುಪಾಣಿ ಆಳ್ವಾರರನ್ನು ಹಾಕಿ ಎಂದು ಶ್ರೀವೈಷ್ಣವನೊಬ್ಬ ಕೋಟಿ ಹಾಕಿದ. ಅವರಿಬ್ಬರು ಮತೀಯ ದೃಷ್ಟಿಯಿಂದ ಹಾಡುಗಳನ್ನು ಬರೆದವರು. ಸುಬ್ರಹ್ಮಣ್ಯ ಭಾರತಿಯವರು ದೇಶಭಕ್ತಿ ಗೀತೆಗಳನ್ನು ಬರೆದಿದ್ದಾರೆ, ಅವರನ್ನು ಹಾಕಿಬಿಡಿ. ಇದು ಇನ್ನೊಬ್ಬನ ಬಿನ್ನಪ. ದೇಶಭಕ್ತಿ ಗೀತ ಸಂಗೀತವಾಗಲಾರದು. ನಮ್ಮ ಕಣ್ಣದಾಸರು ಸಾವಿರಾರು ತಮಿಳು ಸಿನಿಮಾಗಳಿಗೆ ಸಾವಿರ ವಿಷಯಗಳನ್ನು ಕುರಿತು ಸಾವಿರಾರು ಹಾಡುಗಳನ್ನು ಬರೆದಿದ್ದಾರೆ, ಅವರನ್ನು ಹಾಕುವುದೇ ಉಚಿತವಾದದ್ದು. ಇದು ಜನಪ್ರಿಯ ಸಂಗೀತೋದ್ಧಾರಕನ ತಗಾದೆ. ಹೀಗೆ ತಮಿಳರಲ್ಲೇ ತೀವ್ರವಾದ ಭಿನ್ನಾಭಿಪ್ರಾಯಗಳು ತಲೆದೋರಿ ಕೊನೆಗೆ ತಮಿಳಿನಲ್ಲಿ ಕೃತಿ ರಚನೆ ಮಾಡುವವರನ್ನೆಲ್ಲ ಮೊತ್ತವಾಗಿ ಒಂದೇ ದಿನ ಗೌರವಿಸುವುದು ಎಂದು ತೀರ್ಮಾನಿಸಿದ್ದಾಯಿತು. ಮೇಲಿನ ತೀರ್ಮಾನವನ್ನು ಹೇಗೋ ತಿಳಿದುಕೊಂಡು ತಿರುವಳ್ಳಿಕ್ಕೇಣಿ ಮಾಧ್ವ ಮುಂದಾಳುಗಳು ನಾಲ್ಕೈದು ಮಂದಿ ನನ್ನನ್ನು ಭೇಟಿ ಮಾಡಿ, ನಿಮ್ಮ ಸುಪರ್ದಿನಾಗ ನಡೆದಿರೋದು ತುಂಬ ಕೋಡಿ ಕೋಡಿ ಅಂದರೆ ನಿಮ್ಮ ಮೆಹನತ್ತಿನಾಗ ನಂಬ ದಾಸರು ಉಚಿರು ಬಿಡೋಣಿಕ್ಕಾಗದ ಕರ್ನಾಟಕ ಸಂಗೀತಕ್ಕೆ ನಂಬ ಪುರಂದರ ದಾಸರು ತೇವ ಅಷ್ಟಿಷ್ಟಲ್ಲ, ಅವರನ್ನು ಹ್ಯಾಂಗೆ ಮರೆತು ಬಿಡೋಣವಾಯಿತು? ಮೈಚೂರು ಕಡೆಯಿಂದ ಒಂದು ನಿಮಗೆ ಹ್ಯಾಂಗೆ ನೀನೈವು ಪೋಯ್ವಿಟ್ಟಿತು? ನಂಬ ಕೊಳಂದೈಗಳು ನಿಂಬ ಕಾಲೇಜಿನಾಗಿ ಕಲ್ವಿ ಪಡಿತಾ ಇವೆ, ಅವರ ಕಕ್ಷ್ಮೀನು ನೀವು ಗಮನಿಸಬೇಕು ಎಂದು ಬುದ್ಧಿಮಾತು ಹೇಳಿ ಹೊರಟು ಹೋದರು. ತಿರುವಳ್ಳಿಕೇಣಿಯ ಮಾಧ್ವ ಮಹಾಜನರು ಪುರಂದರದಾಸರನ್ನು ಕುರಿತು ತೀವ್ರವಾದ ಅಭಿಪ್ರಾಯಗಳನ್ನು ತಾಳಿದ್ದಾರೆ. ಕನ್ನಡಿಗರು ಅಡಿಗಡಿ ಹೇಳುತ್ತಿರುವುದನ್ನು ಕಲಿತು ಪುರಂದರದಾಸರೇ ಕರ್ನಾಟಕ ಸಂಗೀತದ ಪ್ರಪಿತಾಮಹರು, ಭಕ್ತಿ ಮಾರ್ಗವನ್ನು ಕಂಡುಹಿಡಿದವರೇ ಪುರಂದರದಾಸರು, ಮಧ್ವಮತ ಪ್ರತಿಷ್ಠಾಪನಾಚಾರ್ಯರಲ್ಲಿ ಪುರಂದರದಾಸರೂ ಒಬ್ಬರು, ಭಾಗವತ ಸಂಪ್ರದಾಯವನ್ನು ಆರಂಭಿಸಿದವರು ಪುರಂದರದಾಸರು ಎಂದು ಮೊದಲಾಗಿ ಪ್ರಚಾರ ಮಾಡುತ್ತಿದ್ದಾರೆ. 2 ತಿಂಗಳಾದ ಬಳಿಕ ಮಾಧ್ವ ಮುಖಂಡರು ತಿರುಗಿಯೂ ಬಂದು ನಂಬ ಪುರಂದರದಾಸರ ವರ್ಷ ಹಬ್ಬ ಮುಂದಿನ ಮಾಸ ಬೀಳ್ತದ ಎಂದು ಜ್ಞಾಪಿಸಿದರು. ಅದಕ್ಕೇನಂತೆ, ಖಂಡಿತವಾಗಿಯೂ ಆಚರಿಸೋಣ. ದಾಸರ ಪದಗಳನ್ನು ಹಾಡುವವರು ಯಾರಾದರೂ ಇದ್ದಾರೆಯೇ? ನಮಕ್ಕೆ ತಿಳಿದಂತೆ ಯಾರೂ ಇಲ್ಲ. ಇಂದ ತಮಿಳು ಸಂಗೀತಕಾರರಿಗೆ ಕಾನಡಿ ಗೊತ್ತಿಲ್ಲ, ವಾಯಿಕೆ ಒಂದಂತೆ ಪೇಶಿ ಪಿಟುತಾರ. ಆದರೆ ಸಂಗೀತ ಕಲಿತ ನಮ್ಮವ ಒಬ್ಬ ಇದಾನ ಕೋವಿಂತರಾಯ, ರೊಂಬ ನಲ್ಲತಾಕಿ ಪಾಟುತಾನ. ಆದರೆ ಅವನಿಕೋ ಕಾನಡಿ ಸರಿಯಾಕಿ ಪರೋಣಿನಲ್ಲವಲ್ಲ, ನಮ್ಮ ಹಾಗೆ ಪೇಶುತಾನ, ಸೊಲ್ಲಿ ಕೊಟ್ಟರೆ ಕತ್ತುಕೊಳ್ಳುತ್ತಾನ, ಮಾಪುತ್ತಿ ಒತ್ತ ಮಾಪುತ್ತಿ ಒತ್ತ.
ನೀವೇ ಯಾರಾದರೂ ಪುರಂದರದಾಸರನ್ನು ಕುರಿತು ಮಾತನಾಡಿ, ಇಂಗ್ಲಿಷ್ನಲ್ಲೋ ತಮಿಳಿನಲ್ಲೋ ಮಾತನಾಡಬಹುದು. ಶರಿ, ನಂಬ ಪುರುಷೋತ್ತಮಾಚಾರ್ರು ತಮಿಳಿನಾಗೆ ಶೋಕ ಶಾಖಿ ಪೇಶುತಾರ, ಅವರನ್ನು ಒಪ್ಪಿಸುತ್ತೇವೆ ಎಂದು ಒಂದು ಮನವಿ. ಕೋವಿಂದರಾಯನ್ನ ನಿಮ್ಮ ಬಲಿ ಕಲಿಸುತ್ತೇವೆ, ನೀವು ಅವಾಂಗೆ ಪುರಂದರ ತಾಶರ ಪದ ಕಲಿಸಬೇಕು. ನನಗೆ ಸಂಗೀತ ಬಾರದು. ಶಂಗೀತ ಅವ ಪಾಟುತಾನ, ನೀವು ಕಾನಡಿ ಉಚ್ಚಾರಣೆ ಪೇಳಿಕೊಡಿ. ಮಾರನೇ ದಿನ ಕೋವಿಂದರಾಯ ಪಾಕವತರ್ ಅಂದರೆ ಗೋವಿಂದರಾಯ ಭಾಗವತರ್ ಬಂದ. ಪುರಂದರದಾಸರ ಪದ ಪಾಠವಾಗಿದೆಯೇ ಎಂದು ವಿಚಾರಿಸಿದೆ. ಇಲ್ಲ ಅಂತಲೇ ಪೇಳಪ್ಪೇಕು. ಆನಾಲ್ ನಂಬ ಗುರುಕಳ್ ಒಂದು ಪದ ಪಾಟುತ್ತಿದ್ದರು, ಅದನ್ನು ಕೇಟು ಪಾಠ ಮಾಡಿಕೊಂಡಿತ್ತೇನೆ ನನ್ನ ಸ್ವಂತಕ್ಕೆ. ಯಾವ ಪದ ಅದು? ರಾಗಸಹಿತವಾಗಿ ತೂಟು ಮಾಟು ಪರೇನೆ ಇರುಕೈರ್ಯನೈ ತೂಟು ಮಾಟು ಪರೇನೆ ಕೊಲ್ಲಾರ ಮನಿಯೊಳಕ ಪೆಂದೆ ಪಾಕಳ ಕೂತು ಎಂದು ಎಳೆದ. ಇದರ ಮೂಲ ಯಾವುದೆಂದು ತಟ್ಟನೆ ಹೊಳೆಯಲಿಲ್ಲ. ಎರಡು ಮೂರು ಸಲ ಹಾಡಿಸಿದೆ. ಮಟ್ಟಿನ ಪರಿಚಯದಿಂದ ಅದು ದೂರು ಮಾಡುವರೇನೇ ರಂಗಯ್ಯನ ಎಂಬ ಹಾಡು ಎಂದುಕೊಂಡೆ. ನಿಮಗೆ ಮುತ್ತುಸ್ವಾಮಿ ದೀಕ್ಷಿತರ ಕೃತಿ ಪಾಠವಾಗಿದೆಯೇ ಎಂದೆ. ಸುಮಾರು 50 ಕಿರುತಿ ಪಾಠ ಆಗದ ಎಂದ. ಯಾವುದಾದರೊಂದನ್ನು ಹಾಗನ್ನಿ ಎಂದೆ. ಬಾತಾವಿ ಕಣಬದಿಂಪಚೇಕಂಬಾರಣ್ಣ ಹಾಡಿದ. ತ್ಯಾಗರಾಜರ ಕೃತಿಯೊಂದನ್ನು ಹಾಡಿ. ಶಾಕಾನಿಯಿ ಇರಾಶ ಮಾರುಕ ಮೂಯುಂಟೆಕ. ನಮ್ಮ ಗೋವಿಂದರಾಯನ ನಾಲಿಗೆಯ ಮೇಲೆ ಯಾವ ಭಾಷೆ ನಲಿದರೂ ಅದು ತಮಿಳೀಕರಣ ಹೊಂದುತ್ತದೆ ಎಂಬುದನ್ನು ಅರಿತ ಮೇಲೆ ಅವನ ಕನ್ನಡ ಉಚ್ಚಾರಣೆ ಮಾತ್ರ ಶುದ್ಧವಾಗಿಲ್ಲ ಎಂದು ಪ್ರತ್ಯೇಕವಾಗಿ ದೂರುವುದು ತಪ್ಪು. ಪುರಂದರದಾಸರ ಪುಣ್ಯತಿಥಿಗೆ ಆಹ್ವಾನ ಪತ್ರಿಕೆಗಳನ್ನು ಮಾಧ್ವ ಸಂಘದವರೇ ಕಾಲೇಜಿನ ಪರವಾಗಿ ಅಚ್ಚು ಹಾಕಿಸಿ ಹಂಚಿದರು. ಸಿನಿಮಾಗಳಲ್ಲಿ ಸ್ಲೈಡ್ ಮೂಲಕ ಜಾಹೀರಾತು ನಡೆಸಿದರು. ಈ ಉತ್ಸವವನ್ನು ಏರ್ಪಾಡು ಮಾಡಿದವರು ನಮ್ಮ ಕಾಲೇಜಿನ ಸಂಗೀತ ಕಲಾ ಸಂಘವೋ ಅಥವಾ ತಿರುವಳ್ಳಿಕೇಣಿ ಮಾಧ್ವ ಸಂಘವೋ ಎಂಬ ಸಂದೇಹ ಸಾರ್ವಜನಿಕರನ್ನು ಬಾಧಿಸಿದ್ದು ಸಹಜವೇ. ದಿವಾನ್ ಬಹದ್ದೂರ್ ಶಂಭುಲಿಂಗ ಅಯ್ಯರವರು ನಾನು ಓದಿದ ಕಾಲೇಜು ದ್ವೈತ ಪಾಠಶಾಲೆಯಾಗಿ ಬಿಟ್ಟಿತೆ ಎಂದು ಕೋಪದಿಂದ ಕಾಗದ ಬರೆದರು. ಸರ್ಕಾರ ಸಾರ್ವಜನಿಕರ ಸಹಕಾರದಿಂದ ಇಂಥ ಉತ್ಸವಗಳನ್ನು ಏರ್ಪಡಿಸುವುದರಿಂದ ಸರ್ಕಾರಕ್ಕೂ ಸಾರ್ವಜನಿಕರಿಗೂ ಸೌಹಾರ್ದ ಏರ್ಪಡುತ್ತದೆ. ಈ ಏರ್ಪಾಟನ್ನು ಮುಂದಿನ ಉತ್ಸವಗಳಿಗೆ ಮುಂದುವರಿಸಬಹುದು ಎಂದು ಸೂಚಿಸಿತು. ಏತನ್ಮಧ್ಯೆ ನನ್ನ ಶಿಷ್ಯನ ತರಬೇತಿಯಲ್ಲಿ ತಲೆಯಿಟ್ಟೆ. ಗೋಪಿಯ ಭಾಗ್ಯವಿದು ಶ್ರೀಪತಿ ತಾ ಶಿಶು ರೂಪಿನಲ್ಲಿರುವುದು. ಈ ಹಾಡಿನ ಒಂದೊಂದು ಅಕ್ಷರವನ್ನು ಬಿಡಿಸಿ ಬಿಡಿಸಿಯೂ ಸಣ್ಣ ಸಣ್ಣ ಗುಂಪುಗಳಾಗಿಯೂ ಹೇಳಿಕೊಟ್ಟೆ. ಸರಿಯಾಗಿ ಕಲಿತುಕೊಳ್ಳುತ್ತಿದ್ದಾನೆಂದು ಭ್ರಮೆಗೊಂಡೆ. ರಾಗಸಹಿತವಾಗಿ ಹೇಳಿಕೊಟ್ಟಾಗ ಅಲ್ಲಲ್ಲಿ ಮಾತುವಿನ ಅದಲು ಬದಲು ಕಾಣಿಸಿಕೊಂಡಿತು.
ತಾಳ ಸೇರಿದೊಡನೆಯೇ ಅದಲು ಬದಲಿನ ಜೊತೆಗೆ ಜನ್ಮಾಂತರದ ವಾಸನೆಯ ಅಶುದ್ಧ ಉಚ್ಚಾರಣೆ ಮರುಕಳಿಸಿತು. ನೆರವಲು ಮಾಡುವಾಗ ರಾಗದ ಚೌಕಟ್ಟು ಸಡಿಲಿಸಿತು. ಸಂಗತಿಗಳನ್ನು ಜೋಡಿಸುವ ಸಮಯದಲ್ಲಿ ತಾಳ ಕೈಕೊಟ್ಟಿತು. ಅಂತೂ ನನಗೆ ಉಳಿದಿದ್ದ ತಾಳ್ಮೆಯನ್ನು ಒಟ್ಟುಗೂಡಿಸಿಕೊಂಡು ಇನ್ನು ನೀವೇ ಸಾಧನೆ ಮಾಡಿಕೊಂಡು ತಯಾರಾಗಿರಿ ಎಂದು ಆಶೀರ್ವಾದ ಮಾಡಿ ನನ್ನ ಸಂಗೀತ ಪಾಠಕ ವೃತ್ತಿಗೆ ಶರಣು ಹೊಡೆದೆ. ಉತ್ಸವದ ದಿನ ನಮ್ಮ ವಿದ್ಯಾರ್ಥಿಗಳಿಗಿಂತ ಮುಂಚಿತವಾಗಿಯೇ ಮಾಧ್ವ ಮಹಾಜನರು, ಅವರ ಹೆಂಡಿರು ಮಕ್ಕಳು, ಮೊಮ್ಮಕ್ಕಳು, ಮರಿಗಳು ಬಂದು ಸಭಾಂಗಣವನ್ನು ಕಿಕ್ಕಿರಿದು ತುಂಬಿದರು. ನಮ್ಮ ವಿದ್ಯಾರ್ಥಿಗಳು, ಏನ್ ಸರ್, ಎಲ್ಲ ಹೊರಗಡೆಯವರು ಬಂದು ತುಂಬಿಕೊಂಡು ಬಿಟ್ಟಿದ್ದಾರೆ ಎಂದು ದೂರಿದರು. ಏನೋ ಸಮಾಧಾನ ತಂತ್ರ ಮಾಡಿ ಅಲ್ಲಲ್ಲೇ ಜಾಗ ಮಾಡಿಕೊಟ್ಟು ಕುಳ್ಳರಿಸಿದೆ. ಇದನ್ನು ನೋಡುತ್ತಿದ್ದ ರಾಧಾಬಾಯಿ, ಜೀಜಾಬಾಯಿ ಎಂಬ ಇಬ್ಬರು ಮಹಿಳೆಯರು 20-25 ವರ್ಷಗಳ ಹಿಂದೆ ನಮ್ಮ ಕಾಲೇಜಿನಲ್ಲಿ ಓದಿದವರು. ವೀರಾವೇಶದಿಂದ ನನ್ನ ಬಳಿ ಬಂದು, ನಿಂಬ ಏರ್ಪಾಡುಗಳು ಕೊಂಚಮೂ ಸರಿಯಾಕಿಲ್ಲ. ಅರೆಮಣಿಯಿಂದ ನಾವು ಚೀಟಿಕಾಕಿ ಕಾತುಕೊಂಡು ನಿಂತೇವೆ. ನಾವು ಓಲ್ಡ್ ಸ್ಟೂಡೆಂಟ್ಸ್, ನಮ್ಮೈ ಕಮನಿಷತೆ ಈಕಿನ ಮಾಣವರ್ಕೆ ಶಾಖ ಮಾಡಿಕೊಟ್ಟುತ್ತೀರಿ ಎಂದು ದೂರಿದರು. ನಿರೀಕ್ಷಿಸಿದ್ದಕ್ಕಿಂತ ಹೆಚ್ಚು ಜನ ನೆರೆದಿದ್ದಾರೆ. ಇದಕ್ಕಿಂತ ಹಿರಿಯ ಹಾಲ್ ನಮ್ಮ ಕಾಲೇಜಿನಲ್ಲಿ ಇಲ್ಲ. ನಮ್ಮ ತಾಶರಮ ಇಮೈಯೈ ನೀವು ಶಬರಿಯಾಕೆ ಎಣಿಸಲಿಲ್ಲೈ. ಈಗ ನಾವು ಕೊಂತಾಳ ಹಾಕಬೇಕು, ಚಾಕಬೇಕು. ನೀವು ಗೊಂದಳ ಹಾಕುತ್ತೀರಾ? ಔತು, ಶಾತರಿಕೆ ಕೊಂತಾಳ ಅಂದರೆ ತಾಳ ಹಾಕಿಕೊಂಡು ತಾಶರ ಪದ ಹೇಳಿಕೊಂಡು ಈ ದೀಪದ ಕಂಬತ್ತೈ ಶ್ರುಟಿ ಶ್ರುಟಿ ಕುಣಿಪೇಕು. ಈ ಕಾರ್ಯಕ್ರಮವನ್ನು ನನಗೆ ಮೊದಲೇ ಯಾರೂ ಹೇಳಲಿಲ್ಲವಲ್ಲ ಎಂದೆ. ಈಕ ಹೇಳುತ್ತಿದ್ದೇವು ಏರ್ಪಾಟಾಕಲಿ, ಇದನ್ನು ಕಡ್ಡಾಯವಾಗಿ ಮಾಡಬೇಕೇ ಎಂದೆ. ಕಾಣ್ರೀ ಪ್ರಿನ್ಸಿಪಾಲ್ಶಾರು, ತಾಶರು ಹುಟ್ಟಿದ ತಿನವನ್ನು ಶತ್ತ ತಿನ ವಾಕಿ ಕೊಂಡಾಟುತ್ತಿದ್ದೀರಿ, ಕೊಂತಾಳ ಹಾಕಿ ಶಾಂತಿ ಮಾಟಪೇಟವಾ ಎಂದರು. ನನಗೆ ದಂಗು ಬಡಿಯಿತು. ಉತ್ಸವವನ್ನು ಗೊತ್ತು ಮಾಡಿದಾಗ ಯಾರೂ ಈ ಪ್ರಶ್ನೆಯನ್ನೇ ಎತ್ತಿರಲಿಲ್ಲ. ನನಗೂ ಹೊಳೆದಿರಲಿಲ್ಲ. ಪುರಂದರದಾಸರ ಹುಟ್ಟುದಿನವಾಗಲಿ ಮುಕ್ತಿ ಪಡೆದ ದಿನವಾಗಲಿ ಅಷ್ಟೊಂದು ನಿಶ್ಚಯವಾಗಿ ನಿರ್ಣಯವಾಗಿರುವಂತೆ ನನಗೆ ತೋರದಾದರೂ ಆ ಪ್ರಶ್ನೆಯನ್ನು ಈಗ ಕೆರಳಿಸದೆ ಗೊಂದಳ ಹಾಕುವುದಕ್ಕೆ ಏರ್ಪಾಟು ಮಾಡಿಕೊಟ್ಟೆ. ರಾಧಾಬಾಯಿ, ಜೀಜಾಬಾಯಿ ನಾಲ್ಕಡಿ ಎತ್ತರದ ದೀಪಸ್ತಂಭವನ್ನು ಹೊತ್ತಿಸಿಟ್ಟರು. 10-15 ಹೆಂಗಸರನ್ನು ಕೂಡಿಸಿಕೊಂಡು ಅದರ ಸುತ್ತ ಚಪ್ಪಾಳೆ ತಟ್ಟುತ್ತಾ ಎಗರಿ ಎಗರಿ ಕುಣಿದರು. 10 ನಿಮಿಷವಾದರೂ ಮುಗಿಯಲಿಲ್ಲ. ಪುರುಷೋತ್ತಮಾಚಾರ್ಯರು ಆಗಮಿಸಿ ಇದೇನು ಎಂದು ವಿಚಾರಿಸಿದರು. ವಿವರಣೆ ಹೇಳಿದೆ. ಅವರಿಗೂ ದಿಗ್ಭ್ರಮೆಯಾಯಿತು. ಸುಧಾರಿಸಿಕೊಂಡಾದ ಬಳಿಕ ನಂಬ ತಾಶರು ಅಮರರು, ಅವರಿಕೆ ಶಾವೇ ಇಲ್ಲೈ ಎಂದು ಸಮಾಧಾನ ಹೇಳಿಕೊಂಡರು. ವೇದಿಕೆಯನ್ನು ಹತ್ತಿ ಶರ್ವರು ನಿಲ್ಲೋಣವಾಗಲಿ ಎಂದು ಆಜ್ಞೆಯಿತ್ತರು. ಜಯ ಜಯ ವಿಠ್ಠಲ ಪುರಂದರ ವಿಠ್ಠಲ ಭಜನೆ 10 ನಿಮಿಷ ನಡೆಯಿತು. ಸಭೆ ಶಾಂತವಾಗುವುದಕ್ಕೆ ಇನ್ನೂ 15 ನಿಮಿಷ ಹಿಡಿಯಿತು. ಪುರುಷೋತ್ತಮಾಚಾರ್ಯರು ತಮ್ಮ ಕನ್ನಡದಲ್ಲಿ ಭಾಷಣ ಮಾಡಿದರು. ಅದರ ನಮ್ಮ ಕನ್ನಡದ ತರ್ಜುಮೆ. ನಮ್ಮ ಪುರಂದರದಾಸರು ತೆಲುಗು ತ್ಯಾಗರಾಜರ ಜೊತೆಗೆ ಕುಳಿತಿದ್ದಾರೆ. ಬಡತನದಲ್ಲೂ ಅಷ್ಟೇ, ತ್ಯಾಗದಲ್ಲೂ ಅಷ್ಟೇ. ಕಡೆಗೆ ಇಬ್ಬರು ಕಾಷಾಯ ತೊಟ್ಟರು. ಇಬ್ಬರೂ ರಾಮಕೃಷ್ಣರಲ್ಲಿ ಭಕ್ತಿಯನ್ನಿಟ್ಟಿದವರು.
ಇಬ್ಬರೂ ಭಜನೆ ಮಾಡಿದವರು. ಇಬ್ಬರೂ ಕರ್ನಾಟಕ ಸಂಗೀತವನ್ನು ಕಂಡುಹಿಡಿದರು. ಪುರಂದರದಾಸರು ತಿರುಪತಿಗೆ ಬಂದು ಅನ್ನಮಾಚಾರ್ಯರಿಗೆ ಗುರುವಾದರು. ಅಲ್ಲಿಂದ ತಿರುವಯ್ಯಾರಿಗೆ ಬಂದು ತ್ಯಾಗರಾಜರಿಗೆ ಗುರುವಾದರು. ಇಲ್ಲಿಗೆ ತಿರುವಳ್ಳಿಕೇಣಿಗೆ ಬಂದು ಉತ್ತರಾದಿ ಮಠವನ್ನು ಸ್ಥಾಪಿಸಿದರು. ಇಲ್ಲಿಂದ ಉಡುಪಿಗೆ ಹೋಗಿ ಶ್ರೀಕೃಷ್ಣನನ್ನು ಸ್ಥಾಪಿಸಿದರು. ಇಂತಹ ಮಹಾನುಭಾವರು ನಮ್ಮ ಪುರಂದರದಾಸರು. ಪುರುಷೋತ್ತಮಾಚಾರ್ಯರು ಈ ಚಾರಿತ್ರಿಕ ಸಂಗತಿಗಳನ್ನು ಎಲ್ಲಿಂದ ಸಂಗ್ರಹಿಸಿದರೋ ಅಂತೂ ಸಭೆಯಿಂದ ಕಿವಿ ಕಿವುಡಾಗುವಂತೆ ಕರಘೋಷಣ ಮರ್ಯಾದೆ ಸಂದಿತು. ನನ್ನ ಶಿಷ್ಯ ಪಾಠ ಮಾಡಿದ್ದ ಪದವನ್ನು ಹಾಡಿದ. ಹಾಡು ಇರೋದು ಈ ರೀತಿನಲ್ಲಿ. ಗೋಪಿಯ ಭಾಗ್ಯವಿದು ಶ್ರೀಪತಿತ ಶಿಶು ರೂಪಿನಲ್ಲಿರುವುದು, ಕಡುಮುದ್ದುರಂಗನ ತೊಡೆಯ ಮೇಲೆತ್ತುತ ಜಡೆಯ ಹೆಣೆದು ಹೂವ ಮುಡಿಸಿ ಬೇಗ ಬಿಡದೆ ಮುತ್ತಿನ ಚಂದದರಳ ಮಲೆಕನು ಸಡಗರದಿಂದ ಅಲಂಕರಿಸಿದಳು ಗೋಪಿ. ಇದು ಹಾಡು. ಅದನ್ನ ಗೋವಿಂದರಾಯರು ಈ ರೀತಿ ಹಾಡ್ತಾರೆ. ಕೋಪಿಯ ಪಾಕಿಯವಿತು ಜೀಪತಿ ದಾಚಿಚು ಊರುಬಿನಲ್ಲಿರುತು, ಕಟುಮುತ್ತು ಇರಂಕನ ದೊಟೆಯ ಮೇಲೆತ್ತುತ ಶಟೆಯ ಕೂಣಿತು ಆ ಮಟಿಶಿಪೇಕ ಪಿಟತೆ ಮುತ್ತಿನ ಶಂತ ತರಲೆ ಮಂಕ ಕ್ಷಮಿಸಿ ತರಲೆ ಮಂಕಲನು ಚಟಕರಕ್ಕಿಂತ ಲಲಲಲಂಗ ಉರಿಚಿತಲು ಕೋಪಿ. ಗೋವಿಂದರಾಯ ಪಾಕವತನು ಹಾಡಿದ ಒಂದೊಂದು ಪದವನ್ನು ಪಂಕ್ತಿಯನ್ನು ತನಗೆ ತೋರಿದ ರೀತಿಯಲ್ಲಿ ನೆರವಲು ಮಾಡಿ ಅರ್ಥೈಸಿ ಚೀಪತಿ ದಾಚಿಚು ಎಂಬ ಭಾಗದಲ್ಲಿ ಕಲ್ಪನಾ ಸ್ವರಗಳನ್ನು ಜೋಡಿಸಿ ಸರ್ಕಸು ಮಾಡಿದ ಅದ್ಭುತವನ್ನು ಕಂಡು ಸಭಿಕರು ಬೆರಗಾಗಿ ಹರ್ಷೋದ್ಗಾರ ಮಾಡಿದರು. ನಾನು ಹೇಳಿಕೊಟ್ಟ ಸಸ್ಯಶಾಸ್ತ್ರವನ್ನು ಇವನಂತೆ ಕಲಿತುಕೊಂಡಿರುವ ಶಿಷ್ಯರನೇಕರು ನನ್ನ ಸಂತಾನದಲ್ಲಿರುವುದರಿಂದ ಗೋವಿಂದರಾಯನ ಏಳಿಗೆಯನ್ನು ಕಂಡು ನಾನು ಅಸೂಯೆ ಪಡಲಿಲ್ಲ. ಯಾರಿಗೆ ಏನು ಪಾಠ ಹೇಳಿಕೊಟ್ಟರೂ ಅದು ಸಾಮಾನ್ಯವಾಗಿ ತಿರುಗಾ ಮುರುಗಾಗಿ ಲಾಗ ಹಾಕುವುದು ನನ್ನ ಪುಣ್ಯ ವಿಶೇಷ. ಇಂಥ ಹಾಡುಗಳು ತಮಿಳು ನೀರನ್ನು ಕುಡಿದವರ ಬಾಯಲ್ಲಿ ಹೊರಳುವುದು ಪುರಂದರದಾಸರ ಪುಣ್ಯ ವಿಶೇಷ. ಇಲ್ಲಿಗೆ ಈ ಲೇಖನ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮ್ಮೆಲ್ರಿಗೂ ಕೂಡ ಈ ಲೇಖನ ವಾಚನ ಇಷ್ಟ ಆಯಿತು ಅಂತ ಹೇಳಿ ಭಾವಿಸ್ತೀನಿ. ನೀವು ಖಂಡಿತವಾಗ್ಲೂ ನಕ್ಕಿರ್ತೀರಿ. ಅದನ್ನು ನಿಮ್ಮ ಒಂದು ಮೆಸೇಜ್ನಲ್ಲಿ ತಿಳಿಸಿ ನನಗೆ, ಇದರಲ್ಲಿ ಹಾಕಿ ನಿಮ್ಮ ಅಭಿಪ್ರಾಯ ಏನು, ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿಬಿಟ್ಟು. ಓಕೆ, ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಹೊಸದಾಗಿ ಕೇಳ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ನಿಮ್ಮೆಲ್ರಿಗೂ ಇಷ್ಟ ಆಗುವಂತಹ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಹೋಗಿ ಬರ್ತೀನಿ ಫ್ರೆಂಡ್ಸ್. ನಮಸ್ಕಾರ.